ಬ್ಯಾಟರಾಯನಪುರ ಕ್ಷೇತ್ರದ ಬೆಟ್ಟ ಹಲಸೂರು ಗ್ರಾಮ ಪಂಚಾಯಿತಿ ಸಭಾಂಗಣದಲ್ಲಿ ಮಂಗಳವಾರ ಆಯೋಜಿಸಿದ್ದ ತ್ಯಾಜ್ಯ ನಿರ್ವಹಣೆ ಕುರಿತ ಜಾಗೃತಿ ಕಾರ್ಯಕ್ರಮವನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಬಿಎಸ್ ಅನಿಲ್ ಕುಮಾರ್ ಉದ್ಘಾಟಿಸಿದರು. ನಂತರ ಅವರು ಮಾತನಾಡಿ, ಬೆಟ್ಟ ಹಲಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ 90%ರಷ್ಟು ಭಾಗ ಘನತ್ಯಾಜ್ಯ ನಿರ್ವಹಣೆಯಾಗಿದೆ. ಮುಂದೆಯೂ ಸಹ ಇದೇ ರೀತಿ ಸಮರ್ಪಕ ರೀತಿಯಲ್ಲಿ ನಿರ್ವಹಣೆಯಾಗಲಿದೆ. ಆದರೆ ಘನತ್ಯಾಜ್ಯದ ಸಮರ್ಪಕ ನಿರ್ವಹಣೆಯ ಬಗ್ಗೆ ಹಲವು ಜಾಗೃತಿ ಕಾರ್ಯಕ್ರಮಗಳನ್ನು ಆಯೋಜಿಸಿ ಅರಿವು ಮೂಡಿಸಿದರೂ, ಈ ಕುರಿತು ಪದೇ ಪದೇ ಹೇಳುತ್ತಿದ್ದರೂ ಸಹ ಅರ್ಥ ಮಾಡಿಕೊಳ್ಳದಿರೋ ಬಗ್ಗೆ ಚಿಕ್ಕದೊಂದು ಬೇಸರವಿದೆ. ಪರಿಸರ ಸ್ವಚ್ಛತೆಯಲ್ಲಿ ತ್ಯಾಜ್ಯ ನಿರ್ವಹಣೆಯ ಪಾತ್ರ ಬಹಳ ದೊಡ್ಡದಿದ್ದು, ತ್ಯಾಜ್ಯ ನಿರ್ವಹಣೆ ಹೆಚ್ಚು ಸಮರ್ಪಕವಾದಷ್ಟು ಪರಿಸರ ಹೆಚ್ಚು ಸ್ವಚ್ಛವಾಗುತ್ತದೆ ಎಂದರು. ಕಾರ್ಯಕ್ರಮದಲ್ಲಿ ಸಾಹಸ್ ಸಂಸ್ಥೆಯವರು ಸುಸ್ಥಿರ ಘನತ್ಯಾಜ್ಯ ನಿರ್ವಹಣೆ ಕುರಿತು ದೃಶ್ಯಾವಳಿಗಳ ಮೂಲಕ ಮಾಹಿತಿ ನೀಡಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಶ್ರೀಮತಿ ವಿಮಲಾ ಗಣೇಶ್ ರವರು, ಸದಸ್ಯರಾದ ಬಿಆರ್ ರಾಮಾಂಜಿನಿ, ಬಿವೈ ಮಂಜುನಾಥ್, ರತ್ನಮ್ಮ ಅಂಜಿನಪ್ಪ, ಹೇಮಾವತಿ ನಾಗರಾಜ್, ತುಳಸಮ್ಮ ವೆಂಕಟರಮಣಪ್ಪ, ಸಾವಿತ್ರಮ್ಮ ಮುನಿರಾಜು, ಸುವರ್ಣ ಜಯಣ್ಣ, ಮಮತಾ ಪ್ರಶಾಂತ್, ಪ್ರೇಮ ಮುನಿಕೃಷ್ಣ, ತಾಲೂಕು ಪಂಚಾಯಿತಿ ಸಹಾಯಕ ನಿರ್ದೇಶಕ ಅಮರಯ್ಯ, ಡಿಐಇಸಿ ನವೀನ್ ಬಾಬು, ಎನ್ ಪಿಡಿಒಗಳಾದ ಲೋಕನಾಥ್, ಮಮತಾ, ಟಿಪಿ ಸುಮಾ, ಕಾರ್ಯದರ್ಶಿಗಳಾದ ಸುಬ್ರಮಣಿ, ಈರೇಗೌಡ, ಗಣಪತಿ ಹೆಗಡೆ ಸೇರಿದಂತೆ ಇನ್ನಿತರರಿದ್ದರು.
ಇದು ಬೆಟ್ಟಹಲಸೂರಿನಲ್ಲಿ ನಡೆದಂತಹ ಘನತ್ಯಾಜ್ಯ ವಿಲೇವಾರಿ ಬಗ್ಗೆ, ಅಂದರೆ ಅವೈಜ್ಞಾನಿಕವಾಗಿ ಘನತ್ಯಾಜ್ಯವನ್ನು ಬೆಟ್ಟಹಲಸೂರಿನಲ್ಲಿ ಹಾಕಬಾರ್ದು ಅರಿವು ಮೂಡಿಸುವ ಬಗ್ಗೆ ಈ ಕಾರ್ಯಕ್ರಮವಾಗಿರ್ತದೆ. ಹಾಗೂ ಸ್ವಚ್ಛ ಭಾರತ್ ಮಿಷನ್ ಯೋಜನೆಯಲ್ಲಿ ನಿರ್ಮಿತವಾದ ಈ ಕಾರ್ಯಕ್ರಮದ ಸುಂದರವಾದ ಕಾರ್ಯಕ್ರಮದಲ್ಲಿ ನಾವು ಎಲ್ಲ ಜನತೆಗೂ ಈ ಮೂಲಕ ಕೇಳಿಕೊಳ್ಳೋದೇನೆಂದರೆ, ಘನತ್ಯಾಜ್ಯವು ಎಲ್ಲರ ಒಂದು ಅದು ನಮ್ಮ ಹಕ್ಕು ಇದ್ದಂಗೆ. ಎಲ್ಲರೂ ಒಂದು ಈ ನಾವು ಹೇಗೆ ಪ್ರಕೃತಿಯನ್ನು ಪ್ರೀತಿಸ್ತೇವೋ ಅದು ನಮ್ಮನ್ನು ಅದೇ ರೀತಿ ಪ್ರೀತಿಸ್ತವೆ. ಅದೇ ರೀತಿಯಾಗಿ ನಾವು ಕಸ ಮತ್ತು ತ್ಯಾಜ್ಯ ಈ ಒಂದು ಮೂರು ವಿಂಗಡಣೆಗಳನ್ನಾಗಿ ಮಾಡ್ಕೊ, ಹಸಿ ಕಸ, ಒಣ ಕಸ ಮತ್ತು ಅಪಾಯಕಾರಿ ಕಸ ಅನ್ನೋ ಮೂರು ರೀತಿ ಕಸ ವಿಂಗಡಣೆ ಮಾಡಿ ಅದನ್ನು ನಾವೊಂದು ಕಸ ಘಟಕದ ಒಂದು ನಮ್ಮ ಪಂಚಾಯಿತಿಯಲ್ಲಿ ಪಂಚಾಯಿತಿ ವತಿಯಿಂದ ಇಕೋಗ್ರಾಮ್ ಅನ್ನೋ ಒಂದು ಸಂಸ್ಕರಣಾ ಘಟಕವನ್ನು ನಾವು ಹಿಂದೆ 5 ವರ್ಷಗಳ ಹಿಂದೆ ನಮಗೆ ಈ ಪಂಚಾಯಿತಿಯಲ್ಲಿ ಸ್ಥಾಪನೆ ಆಯಿತು. ಅವರ ಸಹಾಯದೊಂದಿಗೆ ಇಂದು ಬೆಟ್ಟಹಲಸೂರಿನಲ್ಲಿ ಕಸವನ್ನು ಮೂರು ರೀತಿಯಾಗಿ ವಿಂಗಡಣೆ ಮಾಡಿ ಅವರಿಗೆ ಪ್ರತಿನಿತ್ಯ ಬಂದು ಆ ವಾಹನಗಳಲ್ಲಿ ತೊಗೊಂಡೋಗ್ತಾರೆ. ಅದೇ ರೀತಿ ಈ ಕಾರ್ಯಕ್ರಮ ಅವೈಜ್ಞಾನಿಕವಾಗಿ ಎಲ್ಲಿ ಕಸವನ್ನು ಬಿಸಾಡ್ತಾ ಇದ್ದಾರೆ, ನಾವು ಎಲ್ಲರೂ ಜನರಿಗೂ ಅರಿವು ಮೂಡಿಸಿ ಅದರ ಬಗ್ಗೆ ಉತ್ತಮವಾದ ಒಂದು ವಾತಾವರಣ ನಿರ್ಮಾಣ ಮಾಡಬೇಕು ಅಂತ ಈ ಪಂಚಾಯಿತಿಯ ಸುತ್ತಮುತ್ತಲಿನ ಜಲ ಹೋಬಳಿಯ 8 ಪಂಚಾಯಿತಿಯ PDO, ಅಧ್ಯಕ್ಷರು, ಸದಸ್ಯರುಗಳು ಬಂದಿದ್ದರು. ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿ ಈಗ ತಾನೇ ನಿರ್ಗಮಿಸಿದ ಈ ಕಾರ್ಯಕ್ರಮ ಮುಕ್ತಾಯವಾಗಿದೆ.